ಕಾಂಗ್ರೆಸ್ ಭಾರತ ದೇಶವನ್ನ ತುಂಡು ಮಾಡೋ ಪಕ್ಷ. ಪಾಕಿಸ್ತಾನಕ್ಕೆ ಕಾಂಗ್ರೆಸ್ನವರು ಸ್ವಾತಂತ್ರ್ಯ ತಂದುಕೊಟ್ರು. 2024ರಲ್ಲಿ ಕಾಂಗ್ರೆಸ್ ಪಕ್ಷದ ಯಾತ್ರೆ ಆಗತ್ತೆ. ಶ್ರೀರಾಮ್ ಸೇನೆ ರಾಜ್ಯಾಧ್ಯಕ್ಷ ಗಂಗಾಧರ್ ಕುಲಕರ್ಣಿ ವಾಗ್ದಾಳಿ ನಡೆಸಿದ್ದಾರೆ. ರಾಯಚೂರಿನಲ್ಲಿ ಕಾಂಗ್ರೆಸ್ ವಿರುದ್ಧ ಕುಲಕರ್ಣಿ ವಾಗ್ದಾಳಿ ನಡೆಸಿದ್ದಾರೆ. ಅಯೋಗ್ಯ ಓವೈಸಿ ರಾಮ ಮಂದಿರ ಒಡೆಯೋ ಬಗ್ಗೆ ಮಾತನಾಡ್ತಾರೆ. ಓವೈಸಿಗೆ ದಮ್ಮ ತಾಕತ್ತು ಅನ್ನೋದಿದ್ರೆ ರಾಮ ಮಂದಿರ ಒಂದೇ ಒಂದು ಇಟ್ಟಿಗೆ ಮುಟ್ಲಿ ಸಾಕು, ಇಡೀ ಭಾರತದಲ್ಲಿರೋ 6 ಲಕ್ಷ ಮಸೀದಿಯನ್ನ ಒಡೆದು ನಮಾಜ್ ಮಾಡೋದಕ್ಕೆ ಜಾಗ ಇಲ್ಲದೆ ಇರೋ ರೀತಿಯಾಗಿ ಮಾಡ್ತೀವಿ ಅಂತ ಹೇಳಿ ಭಾಷಣವನ್ನ ಮಾಡಿದ್ದಾರೆ.
ಯಾಕೆ ಗೋರಿಯಿಂದ ಆಚೆ ಬರ್ತಾ ಇದ್ದಾರೆ? ಸ್ವಲ್ಪ ಯೋಚನೆ ಮಾಡಿ. ಯಾವಾಗ ಯಾವಾಗ ಈ ಕಾಂಗ್ರೆಸ್ ಅನ್ನುವಂಥ ಕ್ಯಾನ್ಸರ್, ಕಾಂಗ್ರೆಸ್ ಅನ್ನುವಂಥ ಕ್ರಿಮಿ ಈ ದೇಶದೊಳಗೆ ಶಕ್ತಿಯನ್ನು ಪಡ್ಕೊಳ್ಳುತ್ತೆ, ಆವಾಗ ಘಜನಿ, ಗೌರಿ, ಔರಂಗಜೇಬ್, ಅಕ್ಬರ್, ಬಾಬರ್, ಟಿಪ್ಪು ಸುಲ್ತಾನ್ ಇವರೆಲ್ಲ ಮತ್ತೆ ಹೇಳೋಕೆ ಪ್ರಾರಂಭ ಮಾಡ್ತಾರೆ, ಮತ್ತೆ ಹೇಳೋಕೆ ಪ್ರಾರಂಭ ಮಾಡ್ತಾರೆ. ಅದಕ್ಕೋಸ್ಕರವಾಗಿ ನಮಗೆ ಮುಂದಿನ ದಿವಸದೊಳಗೆ ಇಂಥ ಘಜನಿ, ಗೌರಿ, ಔರಂಗ, ಅಕ್ಬರ, ಬೀರ್ಬಲ್ಲ ಇವರೆಲ್ಲ ಯಾರು ಬೇಡ ಅಂತಾದ್ರೆ ನಾವು ಸಂಕಲ್ಪ ಮಾಡಬೇಕಾಗಿದೆ. ಛತ್ರಪತಿ ಶಿವಾಜಿ ಮಹಾರಾಜ, ರಾಣಾ ಪ್ರತಾಪ, ಸಂಗೊಳ್ಳಿ ರಾಯಣ್ಣ, ಶಿವಾಜಿ ಮಹಾರಾಜರ ಅಂಶಭೂತವಾಗಿರ್ತಕ್ಕಂಥ ನಾವು narendramodi ಅವರನ್ನೇ ಭಾರತದ ಪ್ರಧಾನಿಯನ್ನಾಗಿ ಮಾಡಬೇಕು ಅಂತ ನಾವು ಸಂಕಲ್ಪವನ್ನು ಮಾಡಬೇಕಾಗಿದೆ. ನಾವು ಯೋಚನೆ ಮಾಡಬೇಕು. ಔರಂಗಜೇಬನನ್ನ ಜೈಕಾರ ಹಾಕೋರ್ ಬೇಕು, ಟಿಪ್ಪು ಸುಲ್ತಾನನ ಜಯಂತಿ ಮಾಡೋರ್ ಬೇಕು, ಅಯೋಧ್ಯೆಯೊಳಗೆ 500 ವರ್ಷದ ನಂತರದೊಳಗೆ ಭವ್ಯ ದಿವ್ಯವಾಗಿರ್ತಕ್ಕಂಥ ರಾಮ ಮಂದಿರ ನಿರ್ಮಾಣ ಮಾಡಿರ್ತಕ್ಕಂತಹ ಮೋದಿಯವರು ಬೇಕು ಅನ್ನುವಂಥದ್ದನ್ನು ನಾವು ಯೋಚನೆ ಮಾಡಬೇಕು. ಬಾಬರ್ನ ಪರವಾಗಿ ಕೋರ್ಟ್ನಲ್ಲಿ ನಿಂತ್ಕೊಂಡಂತಹ ಕಾಂಗ್ರೆಸ್ ಬೇಕು. ಕಾಶಿಯ ಕಾರಿಡಾರ್ ಮಾಡಿ ಕಾಶಿ ವಿಶ್ವನಾಥನ ದರ್ಶನಕ್ಕೆ ಇಡೀ ಜಗತ್ತಿನಿಂದ ಜನ ಬಂದು ನೋಡುವ ಹಾಗೆ ಮಾಡಿದಂಥ ಮೋದಿಯವರು ಬೇಕು. ನಾವು ಯೋಚನೆ ಮಾಡಬೇಕು. ಯಾಕೆ ಗೋರಿಯಿಂದ ಆಚೆ ಬರ್ತಾ ಇದ್ದಾರೆ? ಸ್ವಲ್ಪ ಯೋಚನೆ ಮಾಡಿ. ಯಾವಾಗ ಯಾವಾಗ ಈ ಕಾಂಗ್ರೆಸ್ ಅನ್ನುವಂಥ ಕ್ಯಾನ್ಸರ್, ಕಾಂಗ್ರೆಸ್ ಅನ್ನುವಂಥ ಕ್ರಿಮಿ ಈ ದೇಶದೊಳಗೆ ಶಕ್ತಿಯನ್ನು ಪಡ್ಕೊಳ್ಳುತ್ತೆ, ಆವಾಗ ಘಜನಿ, ಗೌರಿ, ಔರಂಗಜೇಬ್, ಅಕ್ಬರ್, ಬಾಬರ್, ಟಿಪ್ಪು ಸುಲ್ತಾನ್ ಇವರೆಲ್ಲ ಮತ್ತೆ ಹೇಳೋಕೆ ಪ್ರಾರಂಭ ಮಾಡ್ತಾರೆ, ಮತ್ತೆ ಹೇಳೋಕೆ ಪ್ರಾರಂಭ ಮಾಡ್ತಾರೆ. ಅದಕ್ಕೋಸ್ಕರವಾಗಿ ನಮಗೆ ಮುಂದಿನ ದಿವಸದೊಳಗೆ ಇಂಥ ಘಜನಿ, ಗೌರಿ, ಔರಂಗ, ಅಕ್ಬರ, ಬೀರ್ಬಲ್ಲ ಇವರೆಲ್ಲ ಯಾರು ಬೇಡ ಅಂತಾದ್ರೆ ನಾವು ಸಂಕಲ್ಪ ಮಾಡಬೇಕಾಗಿದೆ. ಛತ್ರಪತಿ ಶಿವಾಜಿ ಮಹಾರಾಜ, ರಾಣಾ ಪ್ರತಾಪ, ಸಂಗೊಳ್ಳಿ ರಾಯಣ್ಣ, ಶಿವಾಜಿ ಮಹಾರಾಜರ ಅಂಶಭೂತವಾಗಿರ್ತಕ್ಕಂಥ.
ಆಗಿರ್ತಕ್ಕಂಥ
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.